ನಮಸ್ಕಾರ ಬಂಧುಗಳೇ, ಸ್ವಾಗತ sanchari dwani YouTube ಚಾನಲ್ಗೆ. ನಾನು ನಿಮ್ಮ ಆಟೋ ಚಾಲಕ ಮಾಡುವ ನಮಸ್ಕಾರಗಳು. ಕನ್ನಡ ನ್ಯೂಸ್ ಚಾನಲ್ ಬಗ್ಗೆ ನಮ್ಮ ಕರ್ನಾಟಕದ ಜನರಲ್ಲಿ ಒಳ್ಳೆ ಅಭಿಪ್ರಾಯ ಇತ್ತು. ಏನಕ್ಕಂದರೆ ನ್ಯೂಸ್ ಚಾನಲ್ ಅವರು ಎಲ್ಲೇ ಯಾವುದೊಂದು ಮೂಲೆಯಲ್ಲಾದಂಥ ಘಟನೆ ಆಗಿರ್ಬೋದು, ಕಾನೂನು ಬಾಹಿರ ಚಟುವಟಿಕೆ, ಆನಂತರ ಈಗ ರಾಜಕಾರಣಿಗಳು ಮಾಡುವಂಥ ಭ್ರಷ್ಟಾಚಾರ, ಸಾಮಾನ್ಯ ಜನರಿಗಾಗುವಂಥ ಮೋಸ, ಅನ್ಯಾಯಗಳ ಬಗ್ಗೆ ಪ್ರತಿಯೊಂದು ನೇರ ದಿಟ್ಟವಾಗಿ ಹಾಕ್ತಾಯಿದ್ರು. ಯಾವುದೇ ರೀತಿ ರಾಜಕೀಯ ಒತ್ತಡಕ್ಕೆ ಮಣಿಯದೆ, ಹಾಗೆ ಯಾವುದೇ ರೀತಿ ದುಡ್ಡಿನ ಆಮಿಷಕ್ಕೆ ಒಳಗಾಗದೆ ಪ್ರತಿಯೊಂದು ಹಾಕ್ತಾಯಿದ್ರು. ಅದಕ್ಕಾಗಿ ಪ್ರತಿಯೊಬ್ಬ ಜನರು ಒಳ್ಳೆ ನ್ಯೂಸ್ ಚಾನಲ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಟಿದ್ರು. ಆದರೆ ಕೆಲವೊಂದಿಷ್ಟು ವರ್ಷಗಳ ಹಿಂದೆ ಈ ನ್ಯೂಸ್ ಚಾನಲ್ಗಳು ಭಾರಿ ಒಂಥರ ತಾರತಮ್ಯಗಳನ್ನು ಮಾಡ್ತಾಯಿದ್ದಾರೆ. ಇವಾಗ ಜನರಿಗೆ ಬೇಕಾಗಿರುವಂತಹ ವಿಷಯಗಳನ್ನು ಹಾಕೋದು ಕಡಿಮೆ. ಅವರು TRPಗೋಸ್ಕರ, ಅವರಿಗೆ ಬೇಕಾದ ವ್ಯೂಸ್ಗಳು ಬರಲ್ಲ ಅನ್ನೋದಕ್ಕೋಸ್ಕರ ಒಂದು ವಿಚಾರ ಇಟ್ಕೊಂಡು ಪದೇ ಪದೇ ಅದನ್ನೇ ಪ್ಲೇ ಮಾಡೋದು, ಅದನ್ನೇ ಇಡೀ ದಿನ ಹಾಕೋದು, ಆ ಥರಗಳನ್ನು ಮಾಡ್ತಾಯಿದ್ದಾರೆ. ಜನರಿಗೆ ಮುಟ್ಸ್ಬೇಕಾಗಿದ್ದ ವಿಚಾರಗಳನ್ನು ಮುಟ್ಟಿಸ್ತಾಯಿಲ್ಲ. ಏನಕ್ಕಂದರೆ ಈಗ ಒಂದಿಷ್ಟು ವಿಷಯಗಳನ್ನು ಹೇಳ್ತೀನಿ. ಯಾವುದ್ರದ್ದು ಅಂದರೆ ಈಗ ದರ್ಶನ್ ಕೇಸ್ ಆಗಿರ್ಬೋದು, ಆನಂತರ ಸೌಜನ್ಯ ಕೇಸ್ ಆಗಿರ್ಬೋದು, ಹಾಗೆ ಧರ್ಮಸ್ಥಳದಲ್ಲಿ ನಡೆದ ನೂರಾರು ಕೊಲೆ, ರೇಪ್ ಆ್ಯಂಡ್ ಮರ್ಡ್ರ್ಗಳ ಕೇಸ್ ಆಗಿರ್ಬೋದು. ಇವುಗಳ ಮಧ್ಯೆ ಎಷ್ಟು ರಾಜಕೀಯ ಮಾಡ್ತಾಯಿದ್ದಾರೆ ಅಂದರೆ ಒಂಥರ ವಿಚಿತ್ರ ಅನಿಸ್ತದೆ ನ್ಯೂಸ್ ಚಾನಲ್ಗಳ ಬಗ್ಗೆ. ನಾವು ಯಾವಾಗಾದ್ರು ಫ್ರೀ ಇದ್ದಾಗ ಯೂಟ್ಯೂಬಲ್ಲಿ ನೋಡೋದೇ ನ್ಯೂಸು. ಏನಂದರೆ ಕರ್ನಾಟಕದಲ್ಲಿ ಏನಾಗಿದೆ, ಏನಾಗ್ತಾಯಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳಕ್ಕೋಸ್ಕರ ನಾವಂತಲ್ಲ, ಸಾಮಾನ್ಯ ಜನರು ನೋಡೋದು ನ್ಯೂಸ್ಗಳನ್ನೇ ನೋಡ್ತಾರೆ. ಏನಕ್ಕಂದರೆ ಅವ್ರು ಕರೆಕ್ಟಾಗಿ ನೇರವಾಗಿ ಹಾಕ್ತಾರೆ, ಯಾರಿಗೆ ಯಾವುದೇ ರೀತಿ ಅನ್ಯಾಯ ಆಗದ ರೀತಿ ನೋಡ್ಕೊಳ್ತಾರೆ ಅನ್ನೋದು ಜನರ ಅಭಿಪ್ರಾಯ. ಆದರೆ ಇವಾಗ ದರ್ಶನ್ ಕೇಸ್ ಆಗಿರ್ಬೋದು, ಅವ್ರು ಯಾವಾಗ ಜೈಲಿಗೆ ಹೋದ್ರೋ ಆವಾಗಿಂದ ಅವ್ರು ಯಾವ ಥರ ಬಟ್ಟೆ ತಂದರು, ಅವ್ರಿಗೆ ಯಾರು ಊಟ ತಂದರು, ಒಂದೊಂದು ಸೆಕೆಂಡ್ ಸಮೇತ ಅಷ್ಟೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ರು. ಅದು ಅಷ್ಟೊಂದು ಅವಶ್ಯಕತೆ ಇತ್ತ ಅಂತ ನಾನು ಹೇಳ್ತಾ ಇರೋದು. ಅಲ್ಲಿ ಅವ್ರ ಕೇಸು ಕೋರ್ಟಲ್ಲಿದೆ. ಆನಂತರ ಏನು ಅವ್ರಿಗೆ ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ ಖಂಡಿತ, ಕಾನೂನಿಂದ ಯಾರೂ ತಪ್ಸ್ಕೊಳಕ್ಕಾಗಲ್ಲ, ಅದು ನಡೀತಾ ಇದೆ. ಬಟ್ ಈಗ ಸೌಜನ್ಯ ಕೇಸ್ ಆಗಿರ್ಬೋದು, ಒಂದು ಸ್ವಲ್ಪನೂ ಕೆಲವೊಂದಿಷ್ಟು ನ್ಯೂಸ್ ಚಾನಲ್ಗಳು ಮಾತ್ರ ಪ್ರಸಾರ ಮಾಡ್ತಾಯಿದ್ದಾವೆ. ಹಾಗೆ ಮೊನ್ನೆ ಒಬ್ಬರು ಬಂದರು, ಮೊನ್ನೆ ಒಬ್ಬರು ಏನಂದರೆ ಧರ್ಮಸ್ಥಳದಲ್ಲಿ ನಾನೇ ಸ್ವತಃ ನೂರಾರು ಶವಗಳನ್ನು ಹೂತಿದ್ದೀನಂತೆ ಸಲೆಂಡ್ರಾಗಿ ಸ್ಟೇಟ್ಮೆಂಟ್ ಸಮೇತ ಕೊಟ್ಟಿದ್ದಾರೆ. ಅದು ಯಾವ ನ್ಯೂಸ್ ಚಾನಲ್ಗಳಲ್ಲಿ ಪ್ರಸಾರ ಆಗ್ತಾಯಿಲ್ಲ. ನಾ ಅದು ಆಲ್ಮೋಸ್ಟ್ ನೋಡಿದೆ. ಬರೀ ದರ್ಶನ್ಗೆ ನಿನ್ನೆ ಯಾವುದೋ ಬೇಲ್ ಕ್ಯಾನ್ಸಲ್ ಆಗುತ್ತಂತೆ, ಅದು ಇದು ಬರೀ ಇವೇ ಬರ್ತಿದ್ದಾವೆ ಬಿಟ್ಟರೆ ಇದು ಅವಶ್ಯಕತೆಯೇ ಇಲ್ಲ ಜನರಿಗೆ. ಕೇಸ್ ಬೇಲಾಗಲಿ ಬೇಲ್ ಆಗದೆ ಇರಲಿ, ಬೇಲಾದರೆ ಹೊರಗಡೆ ಇರ್ತಾರೆ, ಬೇಲಾಗಿಲ್ಲ ಅಂದರೆ ಒಳಗಡೆ ಇರ್ತಾರೆ ದರ್ಶನ್ ಅವರು. ಅದು ಜನರಿಗೆ ಅವಶ್ಯಕತೆ ಇಲ್ಲ. ಅಲ್ಲಿ ಧರ್ಮಸ್ಥಳದಲ್ಲಿ ನೂರಾರು ಕೊಲೆಗಳಾಗಿದ್ದಾವೆ, ಹಾಗೆ ರೇಪ್ ಆ್ಯಂಡ್ ಮರ್ಡರ್ ಕೂಡ ಆಗಿದೆ. ಅದ್ರ ಬಗ್ಗೆ ಇವರು ಯಾವುದೇ ರೀತಿ ವೀಡಿಯೋಗಳನ್ನು ಹಾಕ್ತಾಯಿಲ್ಲ. ಅದು ಏನಕ್ಕಂತಲೂ ನಮ್ಗೆ ಗೊತ್ತಾಗ್ತಾಯಿಲ್ಲ. ನಾವು ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ಫೇಸ್ಬುಕ್ಕಲ್ಲಾಗಿರ್ಬೋದು ನೋಡಿದ್ರೆ, ಈ ಮಾಮೂಲಿ ಒಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಆನಂತರ ಒಬ್ಬೊಬ್ಬರು ಪೇಜಲ್ಲಿ ಮಾತ್ರ ಇರುತ್ತೆ. ಸೌಜನ್ಯ ಕೇಸ್ ಬಗ್ಗೆ ಆಗಿರ್ಬೋದು, ಅಲ್ಲಿ ಧರ್ಮಸ್ಥಳದಲ್ಲಿ ನಡೆದಂತಹ ಒಂದಿಷ್ಟು ಘಟನೆಗಳ ಬಗ್ಗೆ ಇಂಥ ಸೋಷಿಯಲ್ ಮೀಡಿಯಾ ಯೂಟ್ಯೂಬ್ಗಳು ಇರ್ತಾವಲ್ಲ, ಫೇಸ್ಬುಕ್ ಪೇಜ್ ಇರ್ತಾವಲ್ಲ, ಅದ್ರಲ್ಲಿ ಮಾತ್ರ ಬರುತ್ತೆ. ಈ ನ್ಯೂಸ್ ಚಾನಲ್ಗಳಲ್ಲಿ ಬರ್ತಾಯಿಲ್ಲ. ಅದು ಏನಕ್ಕಂತ ಗೊತ್ತಾಗ್ತಾ ಇಲ್ಲ. ಇವರು ನನ್ನ ಈ ಕಮೆಂಟ್ ಬಾಕ್ಸ್ ನೋಡಿದ್ರೆ ಇವರೆಲ್ಲ ಬಕೆಟ್ ಚಾನಲ್ಗಳಂತ ಒಂದಿಷ್ಟು ಜನ ಕಮೆಂಟ್ ಮಾಡ್ತಾರೆ. ಇನ್ನೂ ಕೆಲವೊಂದಿಷ್ಟು ಜನ ಒಳ್ಳೆ ಸೂಟ್ಕೇಸ್ಗೆ ಹೋಗಿರುತ್ತೆ ನ್ಯೂಸ್ ಚಾನಲ್ಗಳಿಗೆ, ಅದಕ್ಕೋಸ್ಕರ ಇವರು ಪ್ರಸಾರ ಮಾಡ್ತಾಯಿಲ್ಲ ಅಂತಾರೆ. ಈ ಥರ ಈಗ ಅಭಿಪ್ರಾಯಗಳು ನ್ಯೂಸ್ ಚಾನಲ್ಗಳಲ್ಲಿ ಬರ್ತಿದ್ದಾವೆ. ಇವರು ಇದೇ ರೀತಿ ಮುಂದುವರಿತಾ ಹೋದರೆ ಗ್ಯಾರಂಟಿ ಖಂಡಿತ ಈ ನ್ಯೂಸ್ ಚಾನಲ್ಗಳ ಬಗ್ಗೆ ಇದ್ದಂಥ ಗೌರವ, ಸಾಮಾನ್ಯ ಜನರಿಗೆ ಇರೋವಂಥ ಗೌರವ ಖಂಡಿತ ಇವರಿಗೆ ಒಂದು ಡ್ರಾಪ್ ಉಳಿಯಲ್ಲ ಇವ್ರು ಈ ಥರ ಮಾಡ್ತಾಯಿದ್ರೆ. ಈಗ ಪ್ರತಿಯೊಂದು ಹಾಕ್ತಾರಲ್ಲ, ಈಗ ಅದೇ ರೀತಿ ಹಾಕ್ಬೋದಾಯ್ತಲ್ಲ ಇವರು ಸೌಜನ್ಯ ಕೇಸ್ ಬಗ್ಗೆ ಏನೇನಾಯ್ತು ಅನ್ನೋದು. ಈ ಸೌಜನ್ಯ ಹಂಗಿದ್ರೆ ಸಹಜ ಸಾವು ಹೊಂದಿದ್ದ ಇಲ್ಲ ತಾನೇ, ರೇಪ್ ಆಗಿ ಮರ್ಡರ್ ಆಗಿದೆ, ಅದೆಲ್ಲರಿಗೂ ಗೊತ್ತಿದೆ ಕರ್ನಾಟಕ ಜನರಲ್ಲಿ. ಇವ್ರು ಅದನ್ನು ಪ್ರಸಾರ ಮಾಡ್ತಾ ಇಲ್ಲ. ಆ ನಂತರ ಮತ್ತೆ ಮೊನ್ನೆ ಒಬ್ಬರು ಬಂದು ಯಾರ್ದೋ ಒತ್ತಡಕ್ಕೋಸ್ಕರ ನೂರಾರು ಶವಗಳನ್ನು ಅಲ್ಲೇ ಧರ್ಮಸ್ಥಳ ಸುತ್ತಮುತ್ತ ಹೂತಾಕಿದ್ದೀನಿ, ಆ ಜಾಗನೂ ತೋರಿಸ್ತೀನಿ ಅಂತ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಅದನ್ನೆಲ್ಲ ಇವರು ಸ್ವಲ್ಪ ಪ್ರಸಾರ ಜಾಸ್ತಿ ಮಾಡೋದ್ರಿಂದ ಏನೋ ಒಂಥರ ಕಾನೂನು ತನಿಖೆ ನ್ಯಾಯಯುತವಾಗಿ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಹಾಗೆ ಇವ್ರೇನು ಗೊತ್ತಾ, ವಿಡಿಯೋಗಳನ್ನು ಜಾಸ್ತಿ ಪ್ರಸಾರ ಮಾಡಿದ್ರೆ ಕಾನೂನು ಒತ್ತಡ ಬಂದು ಪೊಲೀಸ್ ತನಿಖೆ ಮಾಡಬೇಕು ಅಥವಾ SIT ತನಿಖೆ ಮಾಡಬೇಕು ಅನ್ನೋದು ಈ ಅಧಿಕಾರಿಗಳು ಡಿಸೈಡ್ ಮಾಡ್ತಾರೆ. ಹಾಗೆ ನಮ್ಮ ನ್ಯೂಸ್ ಚಾನಲ್ ಅವರು ಬೇಕಾಗಿರೋದು ಇದನ್ನು ಸ್ವಲ್ಪ ಸೋಷಿಯಲ್ ಮೀಡ್ಯಾದಲ್ಲಿ ವೈರಲ್ ಎಷ್ಟೊಂದು ನಾವು ನೋಡಿದ್ರೆ ಸೋಷಿಯಲ್ ಮೀಡ್ಯಾದಲ್ಲಿ ಸೌಜನ್ಯ ಕೇಸು, ಧರ್ಮಸ್ಥಳ ಕೊಲೆ, ಮರ್ಡರ್ ಕೇಸ್ಗಳ ಬಗ್ಗೆ ಬರ್ತೈತೆ. ಆದರೆ ನ್ಯೂಸ್ ಚಾನಲ್ ಯಾವುದೇ ನ್ಯೂಸ್ ಚಾನಲ್ ಓಪನ್ ಮಾಡಿದ್ರು ಸೌಜನ್ಯ ಕೇಸ್ ಬಗ್ಗೆ ಸ್ವಲ್ಪನೂ ವಿಚಾರಗಳು, ವಿಡಿಯೋಗಳು ಬರ್ತಾಯಿಲ್ಲ. ಹಾಗೆ ಧರ್ಮಸ್ಥಳದಲ್ಲಿ ನಡೆದಂತಹ ನೂರಾರು ಕೊಲೆ, ಮರ್ಡ್ರು, ರೇಪ್ಗಳ ಬಗ್ಗೆ ಯಾವುದೇ ರೀತಿ ವಿಡಿಯೋಗಳು ಬರ್ತಾಯಿಲ್ಲ ಈ ನ್ಯೂಸ್ ಚಾನಲ್ಗಳಲ್ಲಿ. ಬರ್ತಿದೆ ಒಂದು ಕೆಲವೊಂದಿಷ್ಟು ನ್ಯೂಸ್ ಚಾನಲ್ಗಳಲ್ಲಿ ಮಾತ್ರ. ಆದರೆ ಯಾವಾಗಾರು ಓಪನ್ ಮಾಡಿದ್ರೆ ನ್ಯೂಸ್ ಚಾನಲು ಬರೋದು ಯಾವುದಂದರೆ, ದರ್ಶನ್ಗೆ ಸುಪ್ರೀಂ ಕೋರ್ಟಲ್ಲಿರುವ ಬೇಲು ರದ್ದಾಗುವ ಚಾನ್ಸಸ್ ಇದೆ, ಅವರಿಗೆ ಆನಂತರ ಜೈಲೇ ಗತಿ, ಹಾಗೆ ಹೀಗೆ. ಜಡ್ಜ್ಮೆಂಟ್ಗಿಂತ ಇವ್ರದ್ದೇ ಜಾಸ್ತಿ ಬರ್ತದೆ. ಜಡ್ಜ್ಮೆಂಟ್ ಮಾಡೋರು ಈ ಥರ ಮಾಡ್ತಾರಲ್ಲ, ಆದರೆ ಈ ನ್ಯೂಸ್ ಚಾನಲ್ ಮಾತ್ರ ಮೊದಲೇ ಡಿಸೈಡ್ ಮಾಡ್ಬಿಟ್ಟಾರೆ, ಆ ರೇಂಜಲ್ಲಿ ಹೇಳ್ತಾರೆ ಅವರು. ಆದರೆ ಅದು ಮಾಡಲಿ, ನಾ ಹೇಳ್ತಾರೆ ವೀಡಿಯೋ ಹಾಕ್ಲೆ, ಆದರೂ ವೀಡಿಯೋ ಹಾಕೋದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅದೇ ರೀತಿ ಈ ಸೌಜನ್ಯ ಕೇಸ್ ಆಗಿರ್ಬೋದು, ಈ ಧರ್ಮಸ್ಥಳದಲ್ಲಿ ನಡೆದಂಥ ಘಟನೆ ಬಗ್ಗೆನೂ ಹಾಗೆ ಪ್ರಸಾರ ಮಾಡಬೇಕು. ಏನಕ್ಕಂದರೆ ಇವ್ರು ಪ್ರಸಾರ ಮಾಡೋದ್ರಿಂದ ಅಲ್ಲಿ ಧರ್ಮಸ್ಥಳದಲ್ಲಿ ಆದಂಥ ಸುಮಾರು ಕೇಸ್ಗಳು ಬೆಳಕಿಗೆ ಬರ್ತವೆ. ಏನಕ್ಕಂದರೆ ಮೊನ್ನೆ ಒಂದು ನೋಡ್ಬೋದು, ಕೋಲ್ಕತ್ತಾದ ಒಂದು ಮಹಿಳೆ ತನ್ನ ಮಗಳು ಕಳ್ಕೊಂಡು ಮೊನ್ನೆ ಬಂದು ಒಂದು ಕಂಪ್ಲೇಂಟ್ ಮಾಡಿದ್ದಾಳೆ. ಅದೇ ರೀತಿ ನಾನಾ ಎಷ್ಟೊಂದು ಘಟನೆಗಳು ನಡೆದಿದ್ದಾವೆ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಹೇಳ್ತಾರೆ ಸ್ಥಳೀಯರು ನೂರಾರು ಘಟನೆಗಳು ನಡೆದಿದ್ದಾವೆ ಅಂತ. ದಯವಿಟ್ಟು ನ್ಯೂಸ್ ಚಾನಲ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ, ನೀವು ಕೂಡ ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ಅಲ್ಲಾದಂಥ ಎಷ್ಟೋ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ನ್ಯಾಯ ದೊರಕಿಸೋಕ್ಕೆ ನೀವು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಒಂದು ಸಾವಿಗೆ ನೀವು ಇಷ್ಟೊಂದು ಶ್ರಮ ವಹಿಸಬೇಕಾದ್ರೆ ಅಲ್ಲಿ ಧರ್ಮಸ್ಥಳದಲ್ಲಿ ನೂರಾರು ಸಾವುಗಳಾಗಿದ್ದಾವೆ, ಅದ್ರ ಬಗ್ಗೆ ಎಷ್ಟೊಂದು ಶ್ರಮ ವಹಿಸ್ಬೋದಾಯ್ತು ನೀವು. ಆದರೆ ಆ ಥರ ಮಾಡ್ತಾ ಇಲ್ಲ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಒಂದು ಸಾವಿಗೆ ಎಷ್ಟು ಶ್ರಮ ವಹಿಸ್ತಿದ್ರ, ಅಲ್ಲಿ ನೂರಾರು ಸಾವು ಆಗಿದ್ದಾವೆ, ಸಾವು ನೋವುಗಳಾಗಿದ್ದಾವೆ. ಅದ್ರ ಬಗ್ಗೆನೂ ಸ್ವಲ್ಪ ನಿಮ್ಮ ಶ್ರಮ ವಹಿಸಿ ಅಲ್ಲಾದಂಥ ನೋವು ಸಾವುಗಳಿಗೆ ಸ್ವಲ್ಪ ನ್ಯಾಯ ದೊರಕಿಸೋಕ್ಕೆ ನೀವು ಕೂಡ ಕೈ ಜೋಡಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ನಡೆದಿರುವಂಥ ಘಟನೆ ಬಗ್ಗೆ ಅಲ್ಪ ಸ್ವಲ್ಪ ಮಾಹಿತಿಗಳನ್ನು ನೀವು ಪ್ರಸಾರ ಮಾಡೋದ್ರಿಂದ ಅಲ್ಲಿನ ಕೇಸ್ಗಳು ಬೆಳಕಿಗೆ ಬರ್ತವೆ. ಆ ನಂತರ ಅಲ್ಲಿ ಎಷ್ಟೋ ಜನ ಅವರು ಒಡ ಹುಟ್ಟಿದವರಾಗಿರ್ಬೋದು, ಅಕ್ಕ ತಂಗಿಯರನ್ನ ಕಳ್ಕೊಂಡಿರ್ತಾರೆ, ಅವರು ಕೂಡ ಕಂಪ್ಲೇಂಟ್ ಕೊಡೋಕ್ಕೆ ಮುಂದೆ ಬರ್ತಾರೆ. ಆವಾಗ ಅಲ್ಲಿ ಆದಂತಹ ಸಾವುಗಳಿಗೆ ಒಂದು ನ್ಯಾಯ ದೊರಕ್ತದೆ.